ಹಾಲಕ್ಕಿ ಒಕ್ಕಲಿಗರ ಸಂಘ ಕುಮಟಾ ವತಿಯಿಂದ ಒಕ್ಕಲಿಗ ಸಮುದಾಯ ಭವನ ದೇವಗಿಯಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ತುಳಸಿ ಪೂಜೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಶಾಸಕ ದಿನಕರ್ ಶೆಟ್ಟಿಯವರು ಚಾಲನೆ ನೀಡಿದರು. ಇದೇ ವೇಳೆ ಬ್ರಹ್ಮಚಾರಿ ಪೂಜ್ಯ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ನಿಮ್ಮಿಂದ ಇನ್ನೂ ಹೆಚ್ಚು ಕಾಲ ಜನಸೇವೆ ನಡೆಯಲಿ ಎಂದು ಶಾಸಕರಿಗೆ ಆಶೀರ್ವಾದ ಮಾಡಿದರು. ಬಳಿಕ ಮಾತನಾಡಿದ ಶಾಸಕರು, ಹಾಲಕ್ಕಿ ಸಮುದಾಯದ ಜನರು ಮುಗ್ಧ ಮನಸ್ಸಿನವರು, ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ. ನಾನು ಬಾಲ್ಯದಿಂದಲೇ ಹಾಲಕ್ಕಿ ಸಮುದಾಯದವರ ಜೊತೆಗೆ ಅನ್ಯೋನ್ಯವಾದ ಒಡನಾಟ ಇಟ್ಟುಕೊಂಡು ಬಂದಿರುವವನು. ಹಾಲಕ್ಕಿ ಸಮಾಜದ ಬೆಳವಣಿಗೆಯೇ ನನ್ನ ಗುರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸತೀಶ್ ಗೌಡ, ಇಒ ರಾಜೇಂದ್ರ ಭಟ್, ಡಿಎಫ್ಒ ಯೋಗೇಶ್, ಕರಾವಳಿ ಸಿಐ ಸಂಪತ್ ಕುಮಾರ್, ಹಾಲಕ್ಕಿ ಸಮಾಜದ ಅಧ್ಯಕ್ಷರು ಗೋವಿಂದ್ ಗೌಡ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಅಶೋಕ್ ಗೌಡ, ಸುಬ್ರಾಯ್ ಗೌಡ, ಕೃಷ್ಣಗೌಡ ಮತ್ತು ಎಲ್ಲ ಹಾಲಕ್ಕಿ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Nudisiri news desk, Honnavar.